ನಮ್ಮ ಟಾಕ್ ವಿತ್ RBS segment ಅಲ್ಲಿ ನಾಲ್ಕನೆಯ ವಿಶೇಷ ಅತಿಥಿಗಳು ನಮ್ಮ ಜೊತೆ ಇದ್ದಾರೆ.
SC ಇದ್ದಾರೆ, ಅವ್ರು ಇಂಟರ್ವ್ಯೂ ಮಾಡೋದು ಹೆಂಗೆ? ಇಂಟರ್ವ್ಯೂ ಮಾಡ್ಬೇಕಲ್ಲ, ನಾನೇ ಹೋಗ್ಬೇಕು.
ಅವ್ರು ಯಾರು ಅಂತ ನೀವು ಊಹಿಸಕ್ಕೂ ಆಗಲ್ಲ. ಯಾಕೆಂದ್ರೆ ಅವರು ನೀವು ಒಬ್ಬ ರಾಜಕಾರಣಿ ವ್ಯಕ್ತಿಯಾಗಿ ಪರಿಚಯ ಮಾಡ್ಕೊಡ್ತಿರೋ, ಈಗೂ ನಾನು ಇರ್ಬೋದು, ಈಗೂ ನಾನು ಜೀವನ ಸಾಗಿಸ್ಬೋದು ಅಂತ ಒಂದು ಉದಾಹರಣೆಯಾಗಿರುವಂತ ವ್ಯಕ್ತಿತ್ವ ನಮ್ಮ ಚಿಕ್ಕಮಗಳೂರಿನ ಡಾಕ್ಟರ್ AN Mahesh.
ನನಗೆ ಇದ್ದಿದ್ದು ಆಸೆ ಏನು ಅಂತಂದ್ರೆ ಗಣಿತದಲ್ಲಿ ನಾನು ಪ್ರೊಫೆಸರ್ ಆಗ್ಬೇಕು ಅಂತ ಇತ್ತು. ನಾನು 9ನೇ ತರಗತಿವರೆಗೂ ಗಣಿತದಲ್ಲಿ ಬಹಳ ಅಂದ್ರೆ ಆವರೇಜು ಇಲ್ಲ.
ಅವರೇಜ್
ಗಣಿತದಲ್ಲಿ SSLC ಬಂದ್ರು ಕೂಡ ಕೂಡ್ಸೋದು, ಬಾಗ್ಸೋದು, ಕಳಿಯೋದು ಇದೇನು ಗೊತ್ತಿರಲ್ಲ ನನಗೆ, ಅಷ್ಟು ಪುವರ್.
ಗೊತ್ತಿರಲ್ಲ.
ನಾನು ಮೊದಲನೇ ದಿನ ಅವ್ರ ಹತ್ರ ಟ್ಯೂಷನ್ಗೆ ಹೋದೆ. ಆವಾಗ ಅವರು ಒಂದು ಸಮ್ ಮಾಡೋರು, ಸ್ಲೇಟಲ್ಲಿ ಸಮ್ ಮಾಡೋರು. ನೆಕ್ಸ್ಟ್ ನಮಗೆ ಸ್ಟೂಡೆಂಟ್ಸಿಗೆ ಇನ್ನೊಂದು ಸಮ್ಮನ್ನು ಕೊಡೋರು. ನನಗೇನು ಗೊತ್ತಿರ್ಲಿಲ್ವಲ್ಲ, ನಾನು ಪಕ್ಕದವ್ರು ನೋಡ್ಕೊಂಡು ಬರಿತಾ ಇದ್ದೆ. ಬರಿತಾ ಇದ್ದಾಗ ಅವ್ರಿಗೆ ಸಿಟ್ಟು ಬಂತು. ಸಿಟ್ಟು ಬಂದು ಅವ್ರ ಮಗಳಿಗೆ ಕರೆದ್ರು.
ಹ್ಮ್ ಹ್ಮ್
ಅವ್ರ ಮಗಳಿಗೆ ಕರೆದು ಒಂದ್ ಚೆಂಬ್ ನೀರ್ ತಾ ಅಂತ, ಒಂದ್ ಚೆಂಬ್ ನೀರ್ ತಾ, ಈ ಮಂಗ ಇನ್ನೂ ನಿದ್ರೆಯಿಂದ ಹೊರಗೆ ಬಂದಿಲ್ಲ, ಎದ್ದಿಲ್ಲ.
ಓಕೆ.
ಎಲ್ಲೋ ಒಂದ್ ಕಡೆ ಸಣ್ಣದಾಗಿ ನಂದೊಂದು ಅಳಿಲು ಸೇವೆಯನ್ನ ಕರ್ನಾಟಕ ರಾಜ್ಯಕ್ಕೆ ನಾನು ಮಾಡ್ತಾ ಇದ್ದೀನಿ ಅಂತ ಅನ್ಸುತ್ತೆ. ಯುವಕರು ಎಲ್ಲ ಸಾಮಾಜಿಕ ಜಾಲತಾಣದ ಹಿಂದೆ ಬಿದ್ದು ಒದ್ದಾಡ್ತಿದಾರೆಲ್ಲ.
ಹ್ಮ್
ಯಾರು ನೋಡಿ, ಒಂದು ಪುಟ್ಟ ಮಗುವಿಂದ ಹಿಡಿದು ಬಹಳ ಓಲ್ಡರ್ ಫೆಲೋಸ್ ವರೆಗೂ ಕೂಡ ಎಲ್ಲರೂ ಸೋಷಿಯಲ್ ಮೀಡಿಯಾ ಜೊತೆ ಹೋಗ್ಬಿಟ್ಟಿದ್ದಾರೆ. ಸೊ ಸೋಷಿಯಲ್ ಮೀಡಿಯಾ ಬೇಡ ಅಂತ ಹೇಳ್ತಿಲ್ಲ, ಆದ್ರೆ ಅಗತ್ಯಕ್ಕಿಂತ ಮೀರಿ ಹೋಗ್ತಾ ಇದೆ. ಅಥವಾ ನಮ್ ನಾಲೆಡ್ಜ್ಗೆ ಏನ್ ಬೇಕು ಅದನ್ನ ಮಾತ್ರ ತಗೊಳ್ತಾ ಇಲ್ಲ, ಅದನ್ನ ಮೀರಿ ಬೇರೆ ಬೇರೆದೇನೇನೋ ನೋಡ್ತಾ ಇರ್ತಕ್ಕಂಥದ್ದು ಸಮಯ ಅದ್ರಲ್ಲಿ ಹಾಳಾಗ್ತದೆ. ಜೀವನದ ಕೊನೆಯ ಕ್ಷಣದವರೆಗೂ ಕೂಡ ನೀವು ತಿಳಿತಕ್ಕಂಥದ್ದು, ಕಲಿತಕ್ಕಂಥದ್ದು ನಿರಂತರವಾಗಿ ಇರುತ್ತೆ, ನಿರಂತರವಾದ ಪ್ರಕ್ರಿಯೆ. 10 ತಿಂಗಳ ಆದ ನಂತರ ಕೊನೆಯ ದಿನ ನಾನು ಕುರ್ಚಿಯಿಂದ ಇಳಿಯೋ ದಿನ ಮತ್ತೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀನಿ.
ಓಕೆ.
ನಾನು ಇಷ್ಟೆಲ್ಲ ಹೇಳಿದ್ದೆ, ಇಷ್ಟನ್ನ ನಾನು ಸಾಧಿಸಿದ್ದೀನಿ. ಅಲ್ಲಿಂದ ಒಬ್ಬ ಅನಾಮಧೇಯ ಒಂದು ಪೋಸ್ಟ್ ಕಾರ್ಡ್ ಅಲ್ಲಿ ಒಂದು ಪತ್ರ ಬರೀತಾನೆ. ನನ್ನ ಆಫೀಸ್ ಹೆಂಗಿರುತ್ತೆ ಅಂದ್ರೆ, ಯಾವುದೇ ಒಬ್ಬ ಒಂದು ಪತ್ರದ ಮೂಲಕ ಅವ್ನು ನನ್ ಬಂದ್ ನೋಡ್ಬೇಕು ಅಂತಿಲ್ಲ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷನ ಶಾಖೆಗೆ ಒಂದು ಪತ್ರ ಬರೀತಾನೆ, ಅಧ್ಯಕ್ಷನ ಉದ್ದೇಶಿಸಿ ಒಂದು ಪತ್ರ ಬರೀತಾನೆ ಅಂದ್ರೆ ಆ ಪತ್ರಕ್ಕೆ ಪ್ರತಿಯೊಬ್ಬನಿಗೂ ರಿಪ್ಲೈ ಇರುತ್ತೆ.
ಹ್ಮ್ ಹ್ಮ್
ಅಧ್ಯಕ್ಷ ಕಚೇರಿಯಲ್ಲಿ 25 ಪೈಸೆ ಕಾರ್ಡಿಗೂ ಬೆಲೆ ಇದೆ ಅಂತ.
ಮನೇಲಿ ಅವ್ರು ಹೇಗೆ ಅಮ್ಮ ನಿಮ್ ಜೊತೆ ಆಸ್ ಅ ಹಸ್ಬೆಂಡ್
ಎಲ್ಲ ಮನೆಗಳು ಹೇಗಿರ್ತಾರೋ ಹಾಗೇನೆ, ಗಂಡಾಗಿ, ತಂದೆ ಆಗಿ, ಮಗನಾಗಿ ಇರ್ತಾರೆ.
ಇರ್ತಾರೆ? ಮದುವೆ ವಿಷಯಕ್ಕೆ ಬಂದ್ರೆ ಇದು ಅರೇಂಜ್ ಮ್ಯಾರೇಜ್, ಲವ್ ಮ್ಯಾರೇಜ್ ಅಥವಾ ಮನೇಲಿ ಹುಡುಕಿದಂತದ ಆ ಒಂದು ಪರಿಚಯ ಜೊತೆಗೆ ಅಮ್ಮನ ಬಗ್ಗೆ ನಿಮ್ಮ ಅಭಿಪ್ರಾಯ?
ಈಗ ಯಾವುದೇ ಮನೆಯಲ್ಲಿ ಎಲ್ಲ ರೀತಿ ಸಹಕಾರ ಇದ್ದಾಗ ಮಾತ್ರ ಸಾಧನೆ ಮಾಡಕ್ ಸಾಧ್ಯ, ಇಲ್ಲಾಂದ್ರೆ ಏನು ಸಾಧನೆ ಮಾಡಕ್ ಸಾಧ್ಯ ಇಲ್ಲ.
ಹೌದು.
ಒಬ್ಬ ಗಂಡಸಿನ ಹಿಂದೆ ಒಬ್ಬ ಹೆಂಗಸಿನ ಸಹಾಯ ಇರುತ್ತೆ. ನನ್ನ 48ನೇ ವರ್ಷದಲ್ಲಿ ನನ್ನ ಮಗಳು ಬರ್ತಾಳೆ,
Okay okay,
ಬಹಳ ತಡವಾಗಿ.
nice, God's gift.
ಅವಳು God's gift, ಮುದ್ದಿನ.
ಮಗಳಾಗಿ.
ಮಗನ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ
ಆ ಮಗನ ಬಗ್ಗೆ ತುಂಬಾನೇ ಇಷ್ಟ ಆಗುತ್ತೆ. ನನ್ನ ಮಗ ನನ್ಗೆ ಹೇಳಕ್ಕೆ ಆಗ್ತಾ ಇಲ್ಲ.
ಸರ್? ಇನ್ನ ಅಮ್ಮನ ಬಗ್ಗೆ ನಿಮ್ಮ ಒಂದೆರಡು ಮಾತುಗಳು.
ಅದಾದ ನಂತರ ಕುಟುಂಬ ಏನಾಗುತ್ತೆ ಅಂದ್ರೆ, ನಮ್ಮ ತಂದೆ ಅತ್ಯಂತ ಪ್ರಾಮಾಣಿಕವಾಗಿ ಸಾರ್ವಜನಿಕ ಜೀವನ ಮಾಡಿದ್ರಿಂದ ನಮ್ಮ ಕುಟುಂಬ ತುಂಬಾ ಸಂಕಷ್ಟಕ್ಕೆ ಬಿದ್ದಿದೆ. ದೇವನೂರು ಮಹಾದೇವ ಹೇಳ್ತಾರಲ್ಲ ಹಂಗೆ, ಎದೆ ಬಿದ್ದ ಅಕ್ಷರ ಯಾವತ್ತು ಭೂಮಿಗೆ ಬಿದ್ದ ಬೀಜ, ಎದೆ ಬಿದ್ದ ಅಕ್ಷರ ಯಾವತ್ತೂ ವೇಸ್ಟ್ ಆಗಲ್ಲ ಅದು.
ನಿಜ.
ಅಯ್ಯೋ ಅಯ್ಯೋ, ಅಷ್ಟು 25 ಎಕರೆ ಪ್ಲಾಟನ್ನು ಕಳೀತಾರ ಮಕ್ಕಳನ್ನು ಓದ್ಸೋಕ್ಕೆ. ಕರೆಸ್ಪಾಂಡೆನ್ಸಲ್ಲಿ ಅವನು ಮಾಡ್ಬೋದಾಯ್ತು, ಯಾಕೆ ಕಳಿಸ್ತಾ ಇದ್ದೀರಾ ಅಂತ ಫುಲ್ಲು ಜನ ಸಪೋರ್ಟೇ ಇಲ್ಲ ನಮಗೆ. ಅದನ್ನ ಮಾರದೇ ಇದ್ರೆ ನಮ್ಮ ಮಕ್ಳಿಗೆ ವಿದ್ಯೆ ಕಲ್ಸೋಕ್ಕಾಗ್ತದೆ. ನನ್ನ ಮಕ್ಕಳು ಅವಾಗ ಸ್ಟ್ಯಾಂಡರ್ಡಾಗಿ ಬೆಳೆದ್ರೆ, ಅವ್ರ ಅಪ್ಪಾಜಿ ಇದ್ದಾಗ ಅವ್ರು ಪ್ರೆಸಿಡೆಂಟ್ ಆಗಿದ್ರು, ಒಳ್ಳೆ ಇದು ರಾಜಕೀಯ ಮಾಡ್ತಾಯಿದ್ರು. ವಿದ್ಯೆ ಕೊಡಬೇಕು ಮಕ್ಕಳಿಗೆ, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಆಸ್ತಿ ಬೇಡವೇ ಬೇಡ. ಎಲ್ಲರೂ ಅಂತ ಆಸ್ತಿ ಕಳೀತೀರಾ, ಅಂತ ಆಸ್ತಿ ಕಳೀತೀರಾ, ತೆಂಗೆಲ್ಲ ಹಾಕಿದ್ವಿ ಅದ್ರಲ್ಲಿ. ಅಂತ ಆಸ್ತಿ ಕಳೆಯಲೇ ಕೊಡೋದು, ನೀವು ಇದು ಮಾಡಿ ಮಕ್ಕಳನ್ನ. ನನ್ನ ಮಗ ದೇವ್ರ ಸಮಾನ, ನನಗೆ ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋದು, ನನ್ನನ್ನು ಮಾತಾಡ್ಸೋದು ನೋಡಿದಾಗ ನಾನು ಅದನ್ನ ಮರಿತಾ ಇದ್ದೀನಿ ನಿಜ ನನಗೆ.
ನನಗೆ ಇದರಿಂದ ವಿದ್ಯೆ ಸಿಕ್ಕಿದೆ. ನನ್ನ ವಿದ್ಯೆನ ಈ 100 ಕೋಟಿಯಿಂದ ಕೊಂಡ್ಕೊಳ್ಳೋಕ್ಕಾಗಲ್ಲ. So I am satisfied.
100 ಕೋಟಿ ಸಂಪಾದಿಸ್ಬೋದು ಮನ್ಸ್ ಮಾಡಿದ್ರೆ, ಆದ್ರೆ ವಿದ್ಯೆ.
ಖಂಡಿತ ಸಂಪಾದಿಸ್ಬೋದು. ನನ್ನ ವಿದ್ಯೆನ ಕೊಂಡ್ಕೊಳ್ಳೋಕ್ಕಾಗಲ್ಲ.